ಕೊಡಗು ಜಿಲ್ಲೆಯ ಅಲ್ಪಸಂಖ್ಯಾತರು ನಿರಂತರವಾಗಿ ಕಾಂಗ್ರೆಸ್ ಪಕ್ಷವನ್ನೇ ಬೆಂಬಲಿಸುತ್ತಾ ಬಂದಿದ್ದು, ಈ ಬಾರಿ ವಿಧಾನ ಪರಿಷತ್ ಸ್ಥಾನವನ್ನು ಅಲ್ಪಸಂಖ್ಯಾತರೊಬ್ಬರಿಗೆ ನೀಡಬೇಕೆಂದು ಕೊಡಗು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಲ್ಪಸಂಖ್ಯಾತರ ಘಟಕ ಒತ್ತಾಯಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷ ಪಿಎ ಹನೀಫ್, ಕೊಡಗಿನಲ್ಲಿ ಬಿಜೆಪಿಯ ಭದ್ರಕೋಟೆಯನ್ನು ಭೇದಿಸುವಲ್ಲಿ ಮತ್ತು ಇಬ್ಬರು ಕಾಂಗ್ರೆಸ್ ಶಾಸಕರ ಗೆಲುವಿನಲ್ಲಿ ಅಲ್ಪಸಂಖ್ಯಾತರ ಮತಗಳು ನಿರ್ಣಾಯಕವಾಗಿದ್ದವು. ಜಿಲ್ಲೆಯಲ್ಲಿ ಸುಮಾರು 1 ಲಕ್ಷ ಅಲ್ಪಸಂಖ್ಯಾತರ ಮತಗಳಿದ್ದು, ಇದರಲ್ಲಿ ಶೇಕಡಾ 99ರಷ್ಟು ಮತಗಳು ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊರಕಿದೆ. ಈ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಜಿಲ್ಲೆಯ ಅಲ್ಪಸಂಖ್ಯಾತರಿಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಮನವಿ ಮಾಡಿದರು.
ಎರಡು ಶಾಸಕರು ಗೆಲ್ಲುವಲ್ಲಿ ಅಲ್ಪಸಂಖ್ಯಾತರ ಪಾತ್ರ ಪ್ರಮುಖ, ನಿರ್ಣಾಯಕ ಮತಗಳು ಅಲ್ಪಸಂಖ್ಯಾತರು. ಅದೇ ರೀತಿ ಒಂದು ಸಂತೋಷದ ವಿಷಯ, ಎರಡು MLAಗಳು ಕೊಡಗಿನ ಸರ್ವತೋಮುಖ ಅಭಿವೃದ್ಧಿಗೆ ಐತಿಹಾಸಿಕವಾದ ಒಂದು ಅಭಿವೃದ್ಧಿಯನ್ನು ತರ್ತಾರೆ ಅನ್ನೋದು ತಮಗೆಲ್ಲರ ತಿಳಿದಂಥ ವಿಷಯ. ಉದಾಹರಣೆಗೆ ನಮ್ಮ ತ್ರಿವೇಣಿ ಸಂಗಮದ ಮೇಲ್ಸೇತುವೆ ಇರ್ಬೋದು, ಮಡಿಕೇರಿಯ ಹಾಸ್ಪಿಟಲ್ನಲ್ಲಿರುವ ಎಲ್ಲ ಸ್ಕ್ಯಾನಿಂಗ್, MRI scan ವ್ಯವಸ್ಥೆ ಇರ್ಬೋದು. ಈ ಥರ ಇರುವಾಗ ಈ ಸಂದರ್ಭ ಕೊಡಗಿಗೆ ಅಲ್ಪಸಂಖ್ಯಾತರಿಗೆ ಒಂದು MLC ಕೊಡಬೇಕಂತ ನಮ್ಮ ಪ್ರಮುಖ ಒಂದು ಒತ್ತಾಯ ಕೂಡ. 1 ಲಕ್ಷಕ್ಕೂ ಹತ್ರ ಹತ್ರ ಮತಗಳು ಅಲ್ಪಸಂಖ್ಯಾತರು ಕೊಡಗಿನಲ್ಲಿ ಇದ್ದರೂ ಕೂಡ ಅದು 99% ಕಾಂಗ್ರೆಸ್ ಪಕ್ಷಕ್ಕೆ ಮತ ಆಗಿದೆ ಈ ಸಲ. ಈ ಒಂದು ಬೇಸಿನಲ್ಲಿ ಅಲ್ಪಸಂಖ್ಯಾತರನ್ನು ಪರಿಗಣಿಸಿ ಇವಾಗಲೇ ನಮ್ಮ ಎರಡು MLAಗಳಿಗೂ ನಾವು ಮನವರಿಕೆ ಮಾಡಿದ್ದೇವೆ ಈ ವಿಷಯ ಸಂಬಂಧ. MLAಗಳು, ಉಸ್ತುವಾರಿ ಸಚಿವರು, ಜಿಲ್ಲಾಧ್ಯಕ್ಷರು, ಇತರ ರಾಜ್ಯ ನಾಯಕರುಗಳು ಇದನ್ನು ಮನದಲ್ಲಿಟ್ಟು ಈ ಸಲ ನಮ್ಮ ಕೊಡಗು ಜಿಲ್ಲೆಯ ಅಲ್ಪಸಂಖ್ಯಾತರ ಒಂದು ನಿರೀಕ್ಷೆ ಅದು. ಸರ್ಕಾರ ಬಂದರೆ ಎರಡು MLA ಇದೆ ನಮ್ಮಲ್ಲಿ, MLA ಗೆಲ್ಲಿಸುವಲ್ಲಿ ನಮ್ಮ ಪ್ರಮುಖ ಪಾತ್ರ ಇದೆ. ಸರ್ಕಾರ ಕೂಡ ಕಾಂಗ್ರೆಸ್ ಇದೆ. ಈಗ ತಾನೇ ಹೇಳಿದೆ, 99% ಈ ಒಂದು ಸರ್ಕಾರ ಬರುವಲ್ಲಿ ಅಲ್ಪಸಂಖ್ಯಾತರ ಪಾತ್ರ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಈ ಎಲ್ಲ ನಿಟ್ಟಿನಲ್ಲಿ ಕೊಡಗು ಜಿಲ್ಲೆಗೆ ಅಲ್ಪಸಂಖ್ಯಾತರಿಗೆ ಒಂದು MLC ಸ್ಥಾನ ನೀಡಬೇಕೆಂದು ಕೊಡಗು ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಪರವಾಗಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ.
ಕೊಡಗು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸುರಯ್ಯ ಅಬ್ರಾರ್ ಮಾತನಾಡಿ, ಕಳೆದ 2.5 ದಶಕಗಳಿಂದ ಜಿಲ್ಲೆಯಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು. ಈ ಸಂದಿಗ್ಧ ಅವಧಿಯಲ್ಲಿ ಕೂಡ ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷವನ್ನು ಕೈಬಿಟ್ಟಿಲ್ಲ. ಈ ಹಿಂದೆ ಟಿ ಜಾನ್ ರವರು ವಿಧಾನ ಪರಿಷತ್ ಸದಸ್ಯರಾದ ಬಳಿಕ ಅಲ್ಪಸಂಖ್ಯಾತರಿಗೆ ವಿಧಾನ ಪರಿಷತ್ನಲ್ಲಿ ಅವಕಾಶಗಳು ದೊರೆತಿಲ್ಲ. ನಾನು ಕೂಡ ಈ ಬಾರಿಯ ಎಂಎಲ್ಸಿ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಕೆಜಿ ಪೀಟರ್ ಹಾಗೂ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ಭಾವ ಉಪಸ್ಥಿತರಿದ್ದರು.
ಅಲ್ಲಿ ಸರಿ, ಮಡಿಕೇರಿ ಕಾನ್ಸ್ಟಿಟ್ಯೂನ್ಸಿ ಇಡೀ ಮೈನಾರಿಟಿ ತಗೊಂಡ್ರೆ we are the most, 32,000 ನಾವು ಮಡಿಕೇರಿನಲ್ಲಿ ಇದ್ದೀವಿ. ಯಾಕಂದರೆ major road place where the minority votes ಮತ್ತು ಕ್ರಿಶ್ಚಿಯನ್ಸ್ ಕಮ್ಯುನಿಟಿ ಇದ್ದಾರಲ್ಲ, ನಾವು ಮತ್ತು ಅವರು ಸೇರಿದರೆ ನಾವು ಹೆಚ್ಚಾಗಿ ನಾವೇ 1 ಲಕ್ಷ ಆಲ್ಮೋಸ್ಟ್ we are. So ಆ ಡೇಟಾಬೇಸ್ನಲ್ಲಿ ನಾವು ನಮ್ಮದು ಸ್ಥಾನಮಾನಗಳು ಕೇಳ್ತಾ ಇದ್ದೀವಿ. ಯಾಕೆ ಪ್ರತಿಯೊಂದು ಸಲ ನಾವು ಈಗ ಬೇರೆ ಜಿಲ್ಲಾ ಪಂಚಾಯತ್ ಬರ್ಬೋದು, ನಮ್ಮ ತಾಲೂಕ್ ಪಂಚಾಯತ್ ಬರ್ಬೋದು, ಅಲ್ಲಿ ಕ್ಯಾಟಗರೀಸ್ ಇದೆ. ಬಟ್ MLCಗೆ ಇಷ್ಟುವರೆಗೆ ನಾವು ಎಲ್ಲಿಗೆ ರೆಪ್ರೆಸೆಂಟ್ ಆಗಿಲ್ಲ. ಈ ಸಲ ನಮಗೆ ಅವಕಾಶ ಕೊಡಿ ಅಂತ ನಾವು ಮಾತ್ರ.
ಕ್ಯಾಂಡಿಡೇಟ್ ಡಿಸೈಡ್ ಮಾಡಿ.
ಅಲ್ಲ, ಈಗ ಶಾರ್ಟ್ಲಿ MLC ಎಷ್ಟು ಪ್ಲೇಸ್ ಖಾಲಿ ಆಗ್ತದೆ?
ಆರು.
ಅಲ್ಲ.
ಅಲ್ಲ,
11 ಪ್ಲೇಸ್ ಖಾಲಿ ಆಗ್ತದೆ.
ಈಗ ನಿಮ್ಗೆ ಕೇಳಬೇಕಾದ್ರೆ ಅದು ಫಿಲ್ ಮಾಡೋದಕ್ಕೆ ಒಂದು ಸ್ಥಾನ ಕ್ಷೇತ್ರ ಅದೆಲ್ಲ.
ಅದಲ್ಲ, ಅದಲ್ಲ, ಅದಲ್ಲ.
This is nominated.
ಏಳಕ್ಕೆ ಅವಕಾಶ, ಅದ್ರೊಂದು ನಮ್ಗೆ ಕೊಡ್ಬೇಕು. ಇಡೀ ಸ್ಟೇಟ್ ಅಲ್ಲಿ ಕೊಡಗಿಗೆ ನಮ್ಗೊಂದು ಕೊಡ್ಬೇಕು. ಮೇಡಮ್ ಇದ್ದಾರೆ, ಲತೀಫ್ ಇದ್ದಾರೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಅಬ್ದುಲ್ ರೆಹಮಾನ್ ಇದ್ದಾರೆ, ನಾಪೋಕ್ಲು ಸರ್ ಅಬ್ದುಲ್ ಸಲಾಮ್ ಇದ್ದಾರೆ, ನಮ್ಮ ಮಡಿಕೇರಿ ಬ್ಲಾಕ್ ಅನ್ಸರ್ ಇದ್ದಾರೆ. ಇವ್ರು ಯಾರು ಕೊಟ್ಟರು ನಾವೆಲ್ಲ ಅಪ್ಲಿಕೇಶನ್ ನಾವೆಲ್ಲರಿಗೂ.
ಇಲ್ಲಾಂದ್ರೆ ಒಂದು ಸೀಟ್ ಅಲ್ಪಸಂಖ್ಯಾತ ಬೇಕು.
ಓಕೆ, ಬೇಡ.
ಇದು ತೀರ್ಮಾನ ಮಾಡೋದು ಹೈಕಮಾಂಡ್ ಮಾಡೋದು.
ಇದನ್ನ ನಮ್ಮ ಕೊಡಿ ಕೊಡಿ.
ಏಳು ಸೀಟ್ ಯಾವಾಗ ಈಗ ಈ ಮಂತ್ ಖಾಲಿ ಆಗ್ತದೆ?
ಖಾಲಿ ಆಗ್ತದೆ. 3ನೇ ತಾರೀಕಿಗೆ ನಾಮಿನೇಷನ್ ಸ್ಟಾರ್ಟ್ ಆಗುತ್ತೆ.
ಈಗ ಏನು ಕಾಲ್.